6 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ದೀಪದ ಶ್ರೀ ವೀರ ಬೊಮ್ಮಣ್ಣ ಸ್ವಾಮಿ ದೇವಸ್ಥಾನದ ಬುನಾದಿ ಮಹೋತ್ಸವ 2-2-2025ರ ಭಾನುವಾರ ಬೆಳಿಗ್ಗೆ 9 ಗಂಟೆಗೆ ನಡೆಯಲಿದೆ. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ವೀರಬೊಮ್ಮನಹಳ್ಳಿ ಗ್ರಾಮದ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವ್ಯಯುತವಾಗಿ ನಿರ್ಮಾಣವಾಗುತ್ತಿರುವ ತಡಕಲೂರು ಕಟ್ಟೆಮನೆ ದೀಪದ ಶ್ರೀ ವೀರಬೊಮ್ಮಣ್ಣ ಸ್ವಾಮಿಯ ನೂತನ ದೇವಸ್ಥಾನ ಬುನಾದಿ ಪೂಜಾ ಮಹೋತ್ಸವ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ದಿವ್ಯ ನೇತೃತ್ವದಲ್ಲಿ ಫೆಬ್ರವರಿ 2ರ ಭಾನುವಾರ ಬೆಳಿಗ್ಗೆ 9 ಗಂಟೆಗೆ ನಡೆಯಲಿದೆ. ಕುಂಚಿಟಿಗ ಅಳುನವರ ಆರಾಧ್ಯ ದೈವ ಆಗಿರುವ ದೀಪದ ಶ್ರೀ ವೀರಬೊಮ್ಮಣ್ಣ ಸ್ವಾಮಿ ಅಣ್ಣ ತಮ್ಮಂದಿರು ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇದ್ದು, ನೂತನ ದೇವಸ್ಥಾನದ ಬುನಾದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ದೀಪದ ವೀರಬೊಮ್ಮಣ್ಣ ಸ್ವಾಮಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಅಳುನವರ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅರಿಶಿನ, ಕುಂಕುಮ, ಬಳೆ ನೀಡಿ ಗೌರವಿಸುವಂತಹ ಕೆಲಸ ದೇವರ ಸನ್ನಿಧಿಯಲ್ಲಿ ನಡೆಯಲಿ ಎಂದು ನಾಗರಾಜು, ಗಂಗಾಧರ, ಶ್ರೀನಿವಾಸ್, ಲಕ್ಕಮ್ಮದೇವಿ, ಪೂಜಾರಿಯಂ ನಾಗಣ್ಣ, ಟಿ ಗುಂಗಣ್ಣ, ಟಿ ಗುಂಡಯ್ಯ, ಪುನೀತ್, ಈಶ್ವರ್, ತಿಪ್ಪೇಸ್ವಾಮಿ, ಕೋಲ್ಕರ ಶ್ರೀನಿವಾಸ್, ಪೂಜಾರ್ ದಿಬ್ಬಣ್ಣ, ಪೂಜಾರ್ ಬಸವರಾಜು, ಪಾಂಡುರಂಗಪ್ಪ, ಈರಣ್ಣ, ಶಿವು ಸೇರಿದಂತೆ ಹಲವಾರು ಮುಖಂಡರು ಮನವಿ ಮಾಡಿದರು.
ಮೂರು ಜನ ಅಣ್ಣ ತಮ್ಮಂದಿರು, ಶಿವಗಂಗೆ ಗಂಗಾಧರೇಶ್ವರ, ದೊಡ್ಡೀರ್ಬೊಮ್ಮಣ್ಣ, ಚಿಕ್ಕಿರ್ಬೊಮ್ಮಣ್ಣ ಅಂತ. ದೊಡ್ಡೀರ್ಬೊಮ್ಮಣ್ಣನ ದೇವಸ್ಥಾನ ಇಲ್ಲೇ ಕಲ್ಗನಹಳ್ಳಿಯವರು ಪೂಜೆ ಮಾಡ್ತಾರೆ. ಈ ಅಪ್ಪಗೆ ದೊಡ್ಡೀರ್ಬೊಮ್ಮಣ್ಣನಿಗೆ ಯಾವ್ದಡ್ಕು ಎಮ್ಮೆನಾರ ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡಿತ್ತು. ಆವತ್ತಿನ ಕಾಲದಲ್ಲಿ ಸರ್ಪನೇ ದನ ಹಂಗೆ ಮಾಡ್ಕೊಂಡು ಇವರು ನಗ ನಗ ಹೂಡಿ ಖಂಡ್ಗಗಟ್ಟಲೆ ಭತ್ತ ಬಿತ್ತಿದ್ರಂತೆ, ಜೋಳ ಅದು ದಿನ್ನೆಗೆ. ಅವಾಗ ಬಂದಾದಾಗ ತನ್ನ ಅತ್ತಿಗೆ ನಮಗೆ ಬಾಣ್ತಿ, 5 ದಿನದ ಬಾಣ್ತಿ, ಸಾಯಂಕಾಲ ತನಕ ಆ ಸರ್ಪನೇ ಇದನ್ನು ಮಾಡ್ಕೊಂಡು ಹೊಡ್ಕೊಂಡು ಬಂದಾದಂಥ ಕಾಲದಲ್ಲಿ ಹಾಲು ಕೊಡ್ಸೋಕೆ ಹೋದಾಗ ಮಗು ಅಳ್ತಾಯಿದ್ರೆ, ನಿನ್ನ ಅಪ್ಪದಿರೇನು ಹಸು ಕಟ್ಟವ್ರೆ, ಇನ್ನೊಂದು ಕಟ್ಟವ್ರೆ ಅಂತಂದು ಹೇಳಿದಾಗ ಈ ಅಪ್ಪ ಬೇಜಾರಾಗಿ ಬೀರ್ಬೊಮ್ಮಣ್ಣ ಮದುವೆ ಇಲ್ಲ ಈ ಅಪ್ಪನಿಗೆ. ಈ ಕಡೆಯಿಂದ ಸೀದಾ ಕುನ್ನಿಕೆರೆಗೆ ಹೋಗಿ ಅಲ್ಲಿ ಗೊಲ್ಗೌಡ್ರ ಹತ್ರ ಸೇರ್ಕೊಂಡು ಅವ್ರನ್ನ ಮನವೊಲಿಸ್ಕೊಂಡು ಅವರೆಲ್ಲ ಕಾಟಿನ ನಿಮ್ಗೆ ಹಾಲು ಹಾಕಕ್ಕೆ ಹೋದಂಥ ಸಮಯದಲ್ಲಿ ಅವ್ರನ್ನೇ ಇವ್ರು ಮಾಡಿದ ಸೇವೆ ನೋಡ್ಕೊಂಡು ಈ ಅಪ್ಪನ ಮೆಚ್ಚಿ ಮನೆ ಮಗಗಿಂತ ಹೆಚ್ಚಿನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಆ ಗೋವುಗಳನ್ನು ಅತ್ತಿಗೆ ಮಾತು ಕೊಟ್ಟು ಬಂದಿದ್ದೀನಿ ಅಂತಂದೇಳಿ ಗೋವು ಹೊಡ್ಕೊಂಬರ್ಬೇಕಾದ್ರೆ ಅವರೆಲ್ಲ ಹಾಲು ಹಾಕಕ್ಕೆ ಹೋದವ್ರು ಬಂದವ್ರಿಗೆ ಅವರು ಗೋವೆ. ಈಗ ಗಂಗಾಧರ್ ಹೇಳ್ದಂಗೆ ನಾವೆಲ್ಲರೂ ಬಂಡಿಕಾರರು, ಹಳೆ ಪೂಜಾರರು, ಪೂಜಾರರು, ಗುರುಗಳು ಎಲ್ಲ ನಮ್ಮ ಕಾಬ್ದಾರಿಗಳೇನಿದ್ದಾರೆ ಅವರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಈ ಕಾರ್ಯ ಮಾಡ್ತಾಯಿದ್ದೀವಿ. ನೀವು ದಯವಿಟ್ಟು ಇಂಥ ಪುಣ್ಯ ಎಲ್ರಿಗೂ ಸಿಗಲ್ಲ. ಎಲ್ಲರೂ ತಪ್ಪದೆ 2ನೇ ತಾರೀಕು ಶನಿವಾರ ಸಂಜೆ ಹೋಮ ಇರುತ್ತೆ, ಅವತ್ತು ಸಮೇತ ಬರೋಂಥವ್ರು ಬರ್ಬೋದು. ಜೊತೆಗೆ ನಮ್ಮ ಏನು ಹೆಣ್ಮಕ್ಳಿದ್ದಾರೆ, ಅಳುನವ್ರ ಹೆಣ್ಮಕ್ಳು, ಗ್ರಾಮಸ್ಥರು ಇರ್ಬೋದು, ಗ್ರಾಮ ಅಲ್ಲದೇ ಇರೋರು ಇರ್ಬೋದು, ಹೆಣ್ಮಕ್ಳು ಎಲ್ಲರೂ ತಾಯಂದಿರು ದಯವಿಟ್ಟು ತಪ್ಪದೆ.
ಗುರುಗಳು ಮತ್ತು 7 ಜನ ಬಂಡಿಕಾರರು ಹಾಗೂ ತಡಕ್ಲೂರು ಕಟ್ಟೆ ಮನೆಗೆ ಸೇರಿದ ಎಲ್ಲ ಅಳುನರ ಗೋತ್ರದ ವಂಶಸ್ಥರು ಹಳೆ ಪೂಜಾರಿಗಳು ಮತ್ತು ಈ ಲಕ್ಕಮ್ಮನ ಪೂಜಾರಿ ನಾಗರಾಜಪ್ಪನವರು, ಈ ವೀರಬೊಮ್ಮಣ್ಣ ಸ್ವಾಮಿ ಬಸವರಾಜ್ ಅವರು ಎಲ್ಲ ಸೇರಿ ನಮ್ಗೆ ಇದೊಂದು ಸುವರ್ಣಾವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ. ನಮ್ಮೆಲ್ಲ ತಾತ ಮುತ್ತಾತನ ಕಾಲದಿದ್ದಲ್ಲೂ ಎಷ್ಟೋ ಜನ ಈ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಕೊಂಡು ಯಾರ ಕೈಲೂ ಆಗಲಿಲ್ಲ. ಆ ಅವಕಾಶ ಅವ್ರಿಗೆ ಕೂಡಿ ಬರಲಿಲ್ಲ. ನಮ್ಮ ಬಂಡ್ಕಾರುಗಳ ಒಡಂಬಡಿಕೆಯಿಂದ ಇಲ್ಲಿವರೆಗೂ ಬರೀ ಇದೇ ಆಗಿತ್ತು. ಈಗ ನಾವು ಅವರೆಲ್ಲ ಅನ್ಯೋನ್ಯವಾಗಿದ್ದು ಬಂಡಿಕಾರರ ಸಹಾಯ, ನಮ್ಮ ಸಹಾಯ ಬಂಡಿಕಾರರ ಮುಂದಾಳತ್ವದಲ್ಲಿ.
ನನ್ನ ಹೆಸರು ಚಂದ್ರಮ್ಮ, ಅಳನವರ ಹೆಣ್ಮಗಳು, ಆವನಾರಿ ಕೊಟ್ಟೈತಿ. ಈ ದೇವ್ರಿಗೆ ನೆಂಟರು ನಾವು.
ಈ ದೇವಸ್ಥಾನ ಒಂದು ದೊಡ್ಡದಾಗಿ ಆಗ್ತಿರೋದೇ ಆಗ್ತೈತೆ.
ದೊಡ್ಡದಾಗಿರೋದೇ ಖುಷಿ ನಮಗೆ. ದೇವಸ್ಥಾನ ಚಿಕ್ಕದಾಯಿತು, ಇವಾಗ ದೊಡ್ಡದಾಗಿ ಆಗ್ತೈತೆ.
ಯುದ್ಧೀರಣ್ಣ ಸ್ವಾಮಿ ದೇವಸ್ಥಾನನೇ ಇಲ್ಲ, ಚಿಕ್ಕದಾಗೈತೆ ಅಂತ ಹೇಳ್ತಿದ್ರು ಎಲ್ಲರೂ.
ಹ್ಞೂ, ಈಗ ದೊಡ್ಡದಾಗಿ ಮಾಡ್ತಾಯಿದ್ದಾರೆ. ಅಣ್ಣ ತಮ್ಮಂದಿರೆಲ್ಲ ಸೇರಿ ಭಾಳ ಖುಷಿ ಆಗೈತಿ.
ನಾವು ಅಳುನರ್ ಹೆಣ್ಮಗಳು. ದಯವಿಟ್ಟು ನಮಗೆ ಭಾಳ ಸಂತೋಷ ಆಗ್ತೈತೆ. ಕೃಪೆಯಿಂದ ಎಲ್ಲ ದೇವಸ್ಥಾನ ರೆಡಿ ಆಗ್ತೈತೆ. ನಾವು ಅಲ್ಲೇದಲ್ಲೇ ನೋಡಿದ್ವಿ, ನಮಗೆ ಭಾಳ ಪ್ರೀತಿ ಆಯ್ತು. ಅದಕ್ಕೆ ದಯವಿಟ್ಟು ನಮಗೆ ಭಾಳ ಖುಷಿ ಅಂದರೆ ಖುಷಿ. ದೇವಸ್ಥಾನ ತವ್ರ ಮನೆ ಮಾಡ್ತಾ ಇದ್ದಾರಲ್ಲ ಅಂಬೋದು ಭಾಳ ಖುಷಿಯಾಗೈತೆ. ಅಲ್ಲೇದಲ್ಲೇ ನೋಡಿದ್ವಿ ನಾವೂ. ದೇವಸ್ಥಾನಗಳು ಅಂಥವು ಇರಲಿಲ್ಲ, ಚಿಕ್ಕದು.